Shakti Astra News ಗೆ ಸ್ವಾಗತ. ನಾನು ಕೀರ್ತಿ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ, ಬಡವರ ಬಂಧು, ಧೀಮಂತ ನಾಯಕ ಸನ್ಮಾನ್ಯ ಶ್ರೀ ಎಸ್ ಮುನಿರಾಜು ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಾಗಲಗುಂಟೆ ಶ್ರೀ ಮಾರಮ್ಮ ದೇವಿಯು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಿ ಆಯುಷ್ಯು, ಅಭಿವೃದ್ಧಿ, ಆರೋಗ್ಯವನ್ನು ನೀಡಿ ಆಶಿಸಲು ಎಂದು ಶುಭ ಕೋರು.
ಅಬ್ಬಿಗೆರೆ ಮಂಜುಗೌಡ, ಯುವ ಬಿಜೆಪಿ ಮುಖಂಡರು, ದಾಸರಹಳ್ಳಿ ವಿಧಾನ.
12-12-2025 ನಮಗೆ ಎಲ್ಲರಿಗೂ ವಿಶೇಷವಾದ ದಿನ. ಯಾಕೆಂದರೆ ನಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಶಾಸಕರಾದ ಎಸ್ ಮುನಿರಾಜಣ್ಣವರ ಹುಟ್ಟುಹಬ್ಬ. ಭಾಳ ಸರಳವಾಗಿ ನಮ್ಮ ಪ್ರೀತಿಯ ನಾಯಕರದು ಹುಟ್ಟುಹಬ್ಬನ ಆಚರಿಸಬೇಕೆಂದು ಅವರ ಮನವಿ. ಆ ಕಾರಣದಿಂದ ಭಾಳ ಸರಳವಾಗಿ ನಾವು ಆಚರಿಸ್ತಾ ಇದ್ದೀವಿ. ಸುಮಾರು ದಾಸರಳ್ಳಿ ಕ್ಷೇತ್ರದಲ್ಲಿ ಇವತ್ತೇನಾದರೂ ಅಭಿವೃದ್ಧಿ ಆಗಿದೆ ಅಂದರೆ ಅದಕ್ಕೆ ನಮ್ಮ ಎಲ್ಲರ ನಾಯಕ ಎಸ್ ಮುನಿರಾಜಣ್ಣವರೇ ಕಾರಣ. ಸುಮಾರು 2008ರಿಂದ ಮೂರು ಬಾರಿ ಅವರು ಶಾಸಕರಾಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚು ಜವಾಬ್ದಾರಿ ರಾಜಕೀಯದಲ್ಲಿ ದೊರೆಯಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ನಾಯಕರಾದ ಎಸ್ ಮುನಿರಾಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. Thank you. ನಮ್ಮ ಪ್ರೀತಿಯ ಜನಪ್ರಿಯ ಶಾಸಕರು ಯಾವುದೇ ರೀತಿ ಹಾರ ಆಗಲಿ ಶಾಲ್ ಆಗಲಿ ಯಾವುದು ಬೇಡ ಎಂದು ಮಕ್ಕಳಿಗಾಗಿ ಪುಸ್ತಕವನ್ನು ಯಾರಾದರೂ ಕೊಡಬೇಕು ಅಂತ ಪ್ರೀತಿ ಇದ್ದಲ್ಲಿ ಪುಸ್ತಕವನ್ನು ಸ್ವೀಕರಿಸ್ತಾ ಇದ್ದಾರೆ. ಅದನ್ನು ಬಡ ಮಕ್ಕಳಿಗೆ ಹಂಚಬೇಕೆಂದು ಅವರ ಆಶಯ. ಆ ಕಾರಣದಿಂದ ಯಾರಾದರೂ ಬರೋರಿದ್ದರೆ ಆ ಪುಸ್ತಕವನ್ನು ಕೊಡ್ಬೋದು, ಅಥವಾ ಅವರು ಪುಸ್ತಕ ತರದೇ ಇದ್ದರೆ ಆ ಕಲ್ಯಾಣ ಮಂಟಪದಲ್ಲಿ ನಾಲ್ಕು ಬುಕ್ ಸ್ಟಾಲ್ ಮಾಡಿದ್ದಾರೆ. ಇದರಲ್ಲಿ ಕೊಂಡು ಅಲ್ಲೇ ಪುಸ್ತಕವನ್ನು ಉಡುಗೊರೆಯಾಗಿ ಕೊಡ್ಬೋದು. ಈ ಮೂಲಕ ಎಲ್ರಿಗೂ ಒಳ್ಳೆಯದಾಗಲಿ ಅಂತೂ ಈ ಮೂಲಕ ನಮ್ಮ ಪ್ರೀತಿಯ ಜನಪ್ರಿಯ ಶಾಸಕರು ಕೇಳ್ಕೊಂಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.